ಸರ್, ಸೂಪರ್ ಆಗಿದೆ movie. Every scene full perfect ಆಗಿ ಮಾಡಿದ್ದಾರೆ. ಇದು ಮೂರ್ ಡೇಸ್ ಪಕ್ಕ ಹೊಡಿಯುತ್ತೆ ಫಿಲಮ್. ಅವ್ರಿಗೊಂದು ಅವಾರ್ಡ್ ಸರ್ ಕೊಡ್ಸ್ಲೇಬೇಕು ನಮ್ಮ ಕನ್ನಡ ಜನತೆ ಎಲ್ಲ ಮಾತಾಡಿ. ತುಂಬಾ ಚೆನ್ನಾಗಿ ಸರ್, ಸೂಪರ್ ಆಗಿದೆ ಸರ್.
ಮೇಕಿಂಗ್ ಹೇಗಿದೆ?
ಇದು ಅಂದ್ರೆ ಈಗ ನಾ ಈಗ ಹಳ್ಳಿ ಕಡೆ ಏನಾಗಿದೆ ಏನಾಗ್ತಿದೆ ಅಂದ್ರೆ ದೈವ ಭಕ್ತಿಗಳು ಇವೆಲ್ಲ ಅಲ್ಲೇ ಮರ್ತ್ಬಿಡ್ತಿದ್ದಾರೆ. ಈ ಫಿಲಂ ನೋಡಿದ್ಮೇಲೆ ದೈವ ಭಕ್ತಿಗೆ ಒಂದು ಕಲೆ, ಒಂದು ವಾಸ್ತವ ಇದೆ ಅಂತ ಈಗ ಜನಗಳಿಗೆ ಗೊತ್ತಾಗ್ಬೇಕು ಸರ್. ಅದೇನೇ ನಮ್ಗೆ ಸರ್, ಇನ್ನೇನಿಲ್ಲ. ಮೂವಿ ಮಾತ್ರ ಸೂಪರ್ ಆಗಿದೆ ಸರ್.
ಡೈರೆಕ್ಷನ್ ಮತ್ತೆ ಅವ್ರ ಆಕ್ಟಿಂಗ್ ಹೇಗಿದೆ?
ಡೈರೆಕ್ಷನ್ ಸೂಪರ್, ಸೂಪರ್ ಆಗಿದೆ ಸರ್.
ನಮ್ಮ ಹಳ್ಳಿ ಕಡೆ ಮಂಡ್ಯ ಭಾಗ ಅಲ್ಲಿ, ಹಾಸನ ಭಾಗ ಇಲ್ಲ ಮಂಗಳೂರು ಭಾಗದಲ್ಲಿ ಹೆಚ್ಚಾಗಿ ದೈವ ಸೃಷ್ಟಿ ದೇವರು ಇದ್ದಾನೆ ಅಂತ ನಂಬ್ತಾರೆ ಜನ. ಈ ಮೂವಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ನಂಬ್ತಾರೆ. ಈಗ ಇತ್ತೀಚೆಗೆ ಹಳಬ್ರೆಲ್ಲ ತುಂಬಾ ನಮ್ ತಾತನ ಕಾಲದಲ್ಲೆಲ್ಲ ದೇವರು ಇದ್ದಾನೆ ಅಂತ ನಂಬ್ತಿದ್ರು. ಈಗ ಎಲ್ಲರೂ ಅದ್ ಮರೀತಿದ್ದಾರೆ. ಬಟ್ ಈ ಮೂವಿ ನೋಡಿದ ನಂತರ ಅನ್ಸುತ್ತೆ ಅವ್ರಿಗೆ ಖಂಡಿತ ದೈವ ಅನ್ನೋದು ಇದೆ, ಈ ಬ- ಈ ಪ್ರಪಂಚದಲ್ಲಿ ಇನ್ನೂ ದೇವರು ಸೃಷ್ಟಿ ಮಾಡಿರುವಂತ ವಸ್ತುಗಳಿದ್ರೆ ಪ್ರತಿಯೊಬ್ಬರು ಮನುಷ್ಯನ ರೂಪದಲ್ಲಿ ದೇವರು ಬರ್ತಾನೆ ಅಂತ ತಿಳಿ- ಖಂಡಿತ ಅವ್ರಿಗೆ ಎಕ್ಸೆಪ್ಟ್ ಮಾಡ್ತಾನೆ. ಈಗಿನ ಪೀಳಿಗೆಗಳು ಏನಾರು ನೋಡಿದ್ರೆ, ಮಕ್ಳೇನಾರು ನೋಡಿದ್ರೆ ಖಂಡಿತ ಅನ್ಸುತ್ತೆ ಅವ್ರಿಗೆ ದೈವ ಸೃಷ್ಟಿ ಈ ಪ್ರಪಂಚದಲ್ಲಿ ಇನ್ನೂ ಬದುಕಿದೆ ಅಂತ ಅನ್ಸುತ್ತೆ. ತುಂಬಾ ಎಕ್ಸ್ಟ್ರಾರ್ಡಿನರಿ, ತುಂಬಾ ಸೂಪರ್ ಮಾಡಿದ್ರೆ. ಇಡೀ ಇಂಡಿಯನ್ ಇಂಡಸ್ಟ್ರಿಲಿ, ಸಿನಿಮಾ ಇಂಡಸ್ಟ್ರಿಲಿ ಈ ಮೂವಿನ ಬ್ರೇಕ್ ಮಾಡಕ್ ಆಗಲ್ಲ ಯಾರುವೆ. ಅಷ್ಟೊಂದು ಅಷ್ಟೊಂದು ತುಂಬಾ ಸೂಪರ್ ಆಗಿ ಮಾಡಿದ್ದಾರೆ ಮೂವಿನ. ಈ ನೋಡಿ, ನಾವು ಟಿಕೆಟ್ ಇಲ್ದೇನೆ ಬೆಳಿಗ್ಗೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು, ಮೂರ್ ಟಿಕೆಟ್ ಮೂರ್ ಸಾವಿರದ ಆರ್ನೂರು ಕೊಟ್ಟು ತಗೊಂಡು ನಾವು ಮೂವಿ ಬ್ಲಾಕ್ ಅಲ್ಲಿ. ಬಟ್ ಈಗ ವಾಪಸ್ ಫೋರ್ ತರ್ಟಿಗೆ ತಗೊಂಡಿದ್ದೀವಿ ಟಿಕೆಟ್, ಆದ್ರೂ ಸಹ ಫುಲ್ ಇದೆ. ನೋಡಿ, ತುಂಬಾ ಗೊಂದಲ ಆಗ್ತಿದೆ, ಜಗಳ ಆಗ್ತಿದೆ. ಕಾರಣ ಇಷ್ಟೇ, ಎಲ್ರೂ ಮೂವಿ ನೋಡ್ಬೇಕಂತ ಆತರ ಇದೆ. ಈ ಮೂವಿ ಎಕ್ಸ್ಟ್ರಾ ಆರ್ಡಿನರಿ.